ನಮಸ್ಕಾರ. ನಾನು ಅಜಿತ್ ಎಚ್.ಎಸ್. ಬನ್ನೂರು, ಹನುಮನಾಳು ಗ್ರಾಮದವರು. ನಾನು ಎಜುಕೇಷನ್ಲಿ ಬಿ ಇ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿ ಒಂದು ಹಾಂ, ಬನ್ನೂರು, ಬನ್ನೂರು ಹತ್ರ ಹನುಮನಾಳು.
ಹನುಮನಾಳ ಅಂದ್ರೆ ಬನ್ನೂರು.
12 ವರ್ಷ ಇಂಡಸ್ಟ್ರಿಯಲ್ ಸರ್ವಿಸ್ ಮಾಡಿ ಒಂದಷ್ಟು ದುಡ್ಡು ಸಂಪಾದನೆ ಮಾಡಿಕೊಂಡು ಈಗ ಅಗ್ರಿಕಲ್ಚರಿಗೆ ಬಂದೆ. ಅಷ್ಟರಲ್ಲಿ ನಾನು ಈ ಇಂಡಸ್ಟ್ರಿಯಲ್ ಜೀವನದಲ್ಲಿ ಹೇರ್ ಫಾಲ್ ಆಗೋದು ಮತ್ತು ನಾನು 80 ಕೆಜಿ ದಪ್ಪ ಆಗಿದ್ದೆ. ಇದು ಕಾಂಟ್ರಿಬ್ಯೂಷನ್ನು. ಏನಂತಂದರೆ, ಈ ದುಡ್ಡು ಬರ್ತಾ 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 ಶ್ರೀಮಂತಿಕೆ ಬಂದಂಗೆ ರೋಗಗಳು ಜಾಸ್ತಿ ಆಗ್ತಿರ್ತವೆ. Because of ನಾವು ಫಿಸಿಕಲ್ ವರ್ಕ್ ಮಾಡಲ್ಲ, ಗ್ಲುಕೋಸ್ನೇ ಬರ್ನ್ ಮಾಡಲ್ಲ. ಗ್ಲುಕೋಸ್ನ ಬರ್ನ್ ಮಾಡುವಂಥ ಏಕೈಕ ವ್ಯಕ್ತಿ ಅಂತ ಅಂದರೆ ಒಬ್ಬ ರೈತ. ಅವನು ಒಬ್ಬ. ಅದರಲ್ಲೂ ಇವಾಗ ಮಾಡ್ರನ್ ರೈತರುಗಳೆಲ್ಲ ಅಷ್ಟು ಉಪಯೋಗಕ್ಕೆ ಬರಲ್ಲ. ಸೊ ಅದನ್ನು ನಾನು ಮನಸ್ಸಲ್ಲಿ ಅಂದ್ಕೊಂಡೆ. ಈಗ ಸಾರ್ ಹೇಳ್ದಂಗೆ ಫುಕುವೋಕ ಅವ್ರದ್ದು ಅದನ್ನು ನಾನು ಪುಸ್ತಕ ಓದಿದ್ದೀನಿ, ಸಾಕಷ್ಟು ವೀಡಿಯೋಗಳು ನೋಡಿದ್ದೀನಿ. ಜೊತೆಗೆ ಇವ್ರದ್ದು ಯಾವುದು ಸುಭಾಷ್ ಪಾಳೇಕರ್ ಅವ್ರದ್ದು ಮತ್ತು ಖಾದರ್ವಲ್ಲಿ ಅವ್ರದ್ದು ಜೀವ ಚೈತನ್ಯ ಅಂತ ಅದನ್ನು ಮಡಕೆಲಿ ಮಾಡಿ ಹೂತಾಕಿ ಅದನ್ನು ಸ್ಪ್ರೇ ಮಾಡುವಂಥದ್ದು, ಇದನ್ನೆಲ್ಲ ಮಾಡಿ ನಾನು ಒಂದು 20 ಗುಂಟೆ ಡೈಮೆನ್ಷನ್ಲಿ ಕಾಡು ಕೃಷಿ ಮಾಡಿದ್ದೀನಿ. ಅದು ಅವ್ರದ್ದೇ ಕಾನ್ಸೆಪ್ಟ್ ಮೇಲೆ ಮಾಡಿರೋದು. ಶ್ರೀಗಂಧ, ರಕ್ತಚಂದನ ಒಂದಕ್ಕೊಂದು ಪೂರಕವಾಗಿ ಸಹಜೀವನವಾಗಿ ಬರೋದು. ಈಗ ನಂದು ಸ್ಟಾರ್ಟಿಂಗ್ 4 ವರ್ಷ ಸೀಬೆಗೆ ಜೂನು, ಅದನ್ನು ನಾನು ಮಜ್ಜಿಗೆ, ಹುಳಿ ಮಜ್ಜಿಗೆ ಸ್ಪ್ರೇ ಮಾಡಿ ಮಾಡಿ ಸಾಕಾಗಿ ಕೈ ಬಿಟ್ಬಿಟ್ಟೆ. ಯಾವುದು ನಿಂಬೆಹಣ್ಣು ಮತ್ತು ಅದಕ್ಕೂ. ಈಗ ತಂತಾನೇ ಆ ಫುಕುವೋಕ ಅವ್ರದ್ದು ಏನಾಗಿತ್ತು, 5 ವರ್ಷ ಅವರ ಅಪ್ಪ ಬೈದ, ಕೊನೆಗೆ ಅವರು ಮತ್ತೆ ಆಮೇಲೆ ತಲೆ ಕೆಡಿಸ್ಕೊಳ್ದೇನೆ ಹಾಗೆ ಬಿಟ್ಟ. ಕೊನೆ 4-5 ವರ್ಷ ಆದಮೇಲೆ ಅವು ಚೇತರಿಕೆ ಬರ ಅದು ಇದು ಎಲ್ಲ ತಡ್ಕೊಂಡು ರೆಸಿಸ್ಟೆನ್ಸ್ ಪವರು ತನ್ನಲ್ಲೇ ಡೆವಲಪ್ಮೆಂಟ್ ಆಗಿ ಅವು ಮತ್ತೆ ಚಿಗುರು ಹೊಡ್ಕೊಂಡು ಚೆನ್ನಾಗಿ ಫಸಲು ಕೊಡೋಕ್ಕೆ ಸ್ಟಾರ್ಟ್ ಆದವು. ಅದ್ರ ಜೊತೆಗೆ ನಾನು ಈಗ ಎಲ್ಲರೂ ಗಾಡಿ ತಗೊಳ್ಳೋಣ ಮತ್ತೊಂದು ಮಾಡೋಣ ಅಂತ ಅನ್ನೋ ಟೈಮಲ್ಲಿ ನಾನು ಒಂದು ಎತ್ತಿನ ಗಾಣ ಹಾಕಿದೆ. ಅದು ಈ ನಮ್ಗೆ ಮನೆಗೇನು ಬೇಕು, 5 ಲಕ್ಷ ರೂಪಾಯಲ್ಲಿ ಆರೋಗ್ಯ ಸಿಗುತ್ತೆ ಅನ್ನೋದಾದರೆ ಯಾಕೆ ಇನ್ವೆಸ್ಟ್ ಮಾಡಬಾರ್ದು? ನಾಳೆ ದಿನ ಹಳ್ಳಿಯವರಾದರೂ ಅವರು ಆಡಿಸ್ಕೊಂಡು ತಿನ್ನುವಂಥದ್ದು ಕಾನ್ಸೆಪ್ಟ್ ಮೈಂಡಲ್ಲಿ ಬರಲಿ. ಅಂದರೆ ಇದು ಹೀಟ್ ಜನ್ರೇಟ್ ಆಗಲ್ಲ. ಆ ಆಯಿಲ್ಗಳು ನಮ್ಮ ಪ್ಯಾರಾಲಿಸಿಸ್ ಇರೋರಿಗೆ ಮತ್ತು ಇನ್ನೊಂದು ಏನಪ್ಪ, ಕಜ್ಜಿ ಥರ ಬರುತ್ತೆ, ಅದು psoriasis problem, different types of psoriasis ಇರುತ್ತೆ. ಒಂದು 6 ಲೇಯರು ಸ್ಕಿನ್ನಲ್ಲಿ ಒಳಗಡೆ ಪದರಗಳನ್ನ ತೊನ್ನು ಒಂದು, ಮತ್ತು ಕಜ್ಜಿ ಕಜ್ಜಿ ಥರ ಆಗೋದು, ಹಸ್ರಮ್ ಥರ ಬರೋದು, ಇವಕ್ಕೆಲ್ಲ ಭಾಳ ಕೊಬ್ಬರಿ ಎಣ್ಣೆ, ಕುಸುಬೆ ಎಣ್ಣೆ ಮತ್ತು ಎಳ್ಳೆಣ್ಣೆ ಭಾಳ ಶ್ರೇಷ್ಠವಾಗಿರುತ್ತೆ. ಅದು ಹೀಟ್ ಆಗಿರಲ್ಲ. ಅದನ್ನು ಒಂದು ಚಮಚ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ತುಂಬ ಅನುಕೂಲಗಳು. ಏನು ಖಾದರ್ವಲ್ಲಿ ಅವ್ರದನ್ನು ನಾವು ಅವ್ರನ್ನ ಫಾಲೋಯರ್ಸ್ ಆದೋ ಅದೇ ಥರನೇ 1 ಎಕರೆ ಲ್ಯಾಂಡನ್ನ ಸಿರಿಧಾನ್ಯ ಮತ್ತು ಕಾಳು ಕಡ್ಡಿ ಒಂದು 20 ಥರದ ಐಟಮ್ ಹಾಕ್ತೀನಿ. ಒಂದೇ ಎಕರೆ 20 ಥರದ ಐಟಮ್ ಹಾಕಿರ್ತೀನಿ. ಮಡಕೆ ಕಾಳು ಅಂತ ಉತ್ತರ ಕರ್ನಾಟಕದ್ದು, ಅದು ಚೆನ್ನಾಗಿರುತ್ತೆ ನಮ್ಮ ಹಸ್ರು ಕಾಳು ಥರನೇ. ಅದು ಎಳ್ಳು, ಹುಚ್ಚೆಳ್ಳು ಮತ್ತು 4-5 ಥರದ್ದು ಸಿರಿಧಾನ್ಯ, 4 ಥರದ್ದು ಹಾಕ್ತೀನಿ. ಹಾರ್ಕ ಹಾಕಲ್ಲ, ಯಾಕೆಂದರೆ ಅದು 4.5 ತಿಂಗಳು ಬೆಳೆ, ಇವೆಲ್ಲ 2.5 ತಿಂಗಳು ಬೆಳೆ. ಸೊ ಇದನ್ನು ಹಾಕಿ ಒಂದು ಕಾಂಗ್ರೆಸ್ ಗಿಡನೂ ಅಲ್ಲಿ ಕಾಣಿಸಕ್ಕೆ ಬಿಡಲ್ಲ, ಅಷ್ಟು ದಟ್ಟವಾಗಿ ಬೆಳ್ಕೊಳ್ಳುತ್ತೆ.
ಏ ಪಾರ್ಥೇನಿಯಂ ಬನ್ನಿ, ಕಾಂಗ್ರೆಸ್ ಗಿಡ ಅನ್ಬೇಡಿ.
ಹೌದಾ ಪಾರ್ಥಿನ? ಓಕೆ, ನಾನು ಹೇಳಿದ ಮಾತು ವಾಪಸ್ ತಗೋತೀನಿ. ಪಾರ್ಥಿನಿಯಂ ಗಿಡ
ಹೆಸರು ಕೊಟ್ಬಿಟ್ಟವ್ರಲ್ಲ ಬಿಡ್ರಿ.
ಅಲ್ಲೇ ಹೆಸರು ಕೊಟ್ಬಿಟ್ಟವ್ರು ಬಿಡಿ.
ಹಂಗಂದ್ರೆ ಗೊತ್ತಾಗೋದು. ನೀವು ಪಾರ್ಥೇನಿಯಂ ಅಂದ್ರೆ ಇನ್ನೊಂದು ಗಿಡ ಅಂತ ಅನ್ಕೋತಾರೆ.
ಸುಮಾರು ಜನ ಗೊತ್ತಾಗಲ್ಲ ಪಾರ್ಥೇನಿಯಂ ಅಂದ್ರೆ.
ಅದು ಮಾಡಿಕೊಂಡು ಮತ್ತೆ ಒಂದು 30 ಗುಂಟೆಯಲ್ಲಿ ಪಪಾಯ ಬೆಳೆದಿದ್ದೀನಿ. ಪ್ರತಿ ದಿನನೂ ನಾನು 1,000ದಿಂದ 1,500 ರೂಪಾಯಿ ನಾನು 5:30 ಬೆಳಿಗ್ಗೆ ಎದ್ದು ಅದನ್ನು ಬನ್ನೂರು ಮಾರ್ಕೆಟಿಗೆ ತೊಗೊಂಡೋಗಿ ನಾನೇ ನೇರವಾಗಿ ಗ್ರಾಹಕರಿಗೆ ಕೊಡ್ತೀನಿ. ನಾನು 1,000ದಿಂದ 1,500 ರೂಪಾಯಿ 8:30 ಗಂಟೆ ಹೊತ್ತಿಗೆ ನನಗೆ ಅರ್ನಿಂಗ್, ಝೀರೋ ಬಜೆಟು, ಅವ್ರು ಹೇಳ್ದಂಗೆ ಝೀರೋ ಬಜೆಟಲ್ಲಿ ಇದನ್ನು ಅರ್ನಿಂಗ್ ಮಾಡೋದು. ಮತ್ತು ಬಯೋಗ್ಯಾಸ್ ಹಾಕ್ಸಿದ್ದು ಈಗ ನನಗೆ ಒಂದು 2 ಲಕ್ಷ ಸಿಕ್ಕಿದೆ 6 ತಿಂಗಳಿಂದ.
ಎಷ್ಟು ಹಾಕಿದ್ರಿ, ಇಲ್ಲಿ ತನಕ ಎಷ್ಟು ಬಂತ ಅದೇ ಅದನ್ನ ಹೇಳಿ.
ಅದಕ್ಕೆ ಜೊತೆಗೆ ನಾವು ಈಗ ಒಂದು ಥೈಲ್ಯಾಂಡ್ ಮತ್ತು ಇದಕ್ಕೆ ಪ್ರವಾಸಕ್ಕೆಲ್ಲ ಹೋಗಿದ್ದು, ಪುಕ್ಕಟ್ ಮತ್ತು ಬೇರೆ ಬೇರೆ ಇದ್ರದ್ದೇ ದುಡ್ಡು ಅಕ್ಯುಮುಲೇಟ್ ಮಾಡಿ ಅದು ನಮ್ಮ ಸ್ನೇಹಿತರು ಒಬ್ಬರ ಜೊತೆ ಅಲ್ಲಿಗೆ ಹೋಗಿದ್ದು. ಅಲ್ಲಿ ವ್ಯವಸಾಯದ್ದು ಒಂದು ಹೋಟೆಲ್ಗೆ ಹೋಗಿದ್ದು. ಅಲ್ಲಿ ಸೇಮು ನಾವು ಎಲ್ಲೋ ಕೃಷಿ ಪ್ರವಾಸಕ್ಕೆ ಒಬ್ರದ್ದು ಒಂದು ಆರ್ಟಿಕಲ್ ಓದಿದ್ದೆ. ಈ ಟಿವಿಗಳಲ್ಲಿ ಡಿಸ್ಪ್ಲೇ ಆಗೋದು ಈ ರೈತರ ತೋಟದ್ದು ಇವತ್ತಿಂದ ಮೆನು, ಆ ಥರದ್ದು ಎಲ್ಲ ನೋಡಬೇಕು ಅಂತ ಅನ್ನಿಸ್ತಿತ್ತು. ಹಾಗಾಗಿ ಅಲ್ಲಿಗೆ ಹೋಗಿ ಎಲ್ಲ ಒಂದಷ್ಟು ಜನದ್ದು ಭೇಟಿಯಾಗಿ ಮಾತಾಡ್ಕೊ ಬಂದಿದ್ದು. ಜೊತೆಗೆ ಈ ಪಪಾಯ ಜೊತೆಗೆ ಬೇರೆ ಬೇರೆ ಕ್ರಾಪು, ಕುಂಬಳ ಅವು ಇವು ನಮ್ಮ ಮನೆಗೆ ಏನು ಬೇಕು ಅದನ್ನು 10 ಕುಂಟೆಯಲ್ಲಿ ಬೆಳ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಗಾಣದ್ದು ಒಂದು ಪಾರ್ಟು, ನಂದು ಪಾಪದ ಕೆಲಸ ಅಂದ್ಬಿಟ್ಟು ಪೌಲ್ಟ್ರಿ ಫಾರಮ್ಮು ಇದೆ. ಅದನ್ನು ಈಗ ನಾನು ಒಂದು ಸಗಣಿದು ಅದನ್ನು ಕಲಸಿ ಬಯೋಗ್ಯಾಸಲ್ಲಿ ಕಲಸುವಾಗ, ಬಯೋಗ್ಯಾಸ್ ಉತ್ಪತ್ತಿ ಮಾಡೋಕ್ಕೆ ಗೋಬರ್ ಗ್ಯಾಸ್ಗೆ ಆ ಸಗಣಿ ಕಲಸುವಾಗ ಅದ್ರದ್ದು ತಿರಿತಾ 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 ಒಂದು ಕಾನ್ಸೆಪ್ಟ್ ಬರೋದು, ಗೋಡೆಗೆ ಇದನ್ನೇ ಒಂದು ರೋಲರ್ ತಗೊಂಡು ಬಳದ್ರೆ ಹೆಂಗಿರುತ್ತೆ ಅಂತ ಅಂದ್ಕೊಂಡು ಒಂಥರ ಅನಿಸ್ತಿತ್ತು. ಈಗ ಜೈಪುರಕ್ಕೆ ಒಂದು ಅರ್ಜಿ ಹಾಕಿ ಅಲ್ಲಿಗೆ ಹೋಗಿ ಆ ಸಗಣಿದು ಪೇಂಟ್ ಮಾಡುವಂಥದ್ದು ವಿಚಾರ ತಿಳ್ಕೊಬಂದು ಅದನ್ನು ಪಾರ್ಟ್ ಪಾರ್ಟು ಅದನ್ನು ಎಲಿಮಿನೇಟ್ ಮಾಡ್ಕೊಬರೋ ಕಾನ್ಸೆಪ್ಟಲ್ಲಿ ಇದ್ದೀನಿ. ಇಷ್ಟು ನನ್ನ ಪರಿಚಯ. Thank you.